ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಜಗದೊಳೆಲ್ಲ, ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯೆಲ್ಲ, ನೀನು ಹರಸಿದರೆ ಯಾವ ಕಾರ್ಯದಲ್ಲೂ ವಿಘ್ನವೆಂಬುದಿಲ್ಲ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ. ಸುಲಭ ಪೂಜೆಗೆ ಕರುಣೆಯಿಂದ ನೀ ಬೇಗ ಒಲಿದು ಬರುವೆ, ಹುಲ್ಲುಗರಿಕೆಯ ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ, ಪ್ರೇಮದಿಂದ ಕರೆದವರ ಮನದಿ ಸ್ಥಿರವಾಗಿ ಎಂದು ಉಳಿವೆ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ, ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮೊಟ್ಟ ಮೊದಲಿಗೆ ತಮ್ಮಲ್ಲಿ ಒಂದು ಪುಟ್ಟ ಪ್ರಾರ್ಥನೆ ಮಾಡ್ತೇನೆ. ಏನಂದ್ರೆ, ಯಾವುದೇ ಧರ್ಮವನ್ನು, ಯಾವುದೇ ತತ್ವವನ್ನು, ಯಾವುದೇ ಆಚರಣೆಯನ್ನು ದಯವಿಟ್ಟು ನಿಂದ ಮಾಡಬೇಡ್ರಿ. ಬೇಕಂದ್ರೆ ಅವುಗಳನ್ನು ನಾವು ಆಚರಿಸೋಣ, ಬ್ಯಾಡಾದ್ರೆ ಬಿಟ್ಟು ಬಿಡೋಣ, ನಮ್ಮ ತತ್ವದ ಪ್ರಕಾರ ನಡೆಯೋಣ. ಆದ್ರೆ ಯಾವುದೇ ಆಚರಣೆಗೆ ನಾವು ಅನಾದಿ ಕಾಲದಿಂದ ಬಂದಂಥವುಗಳಿಗೆ ಯಾವುದೋ ಒಂದು ಕಾರಣ ಇರ್ತೈತಿ. ಅದಕ್ಕಾಗಿ ಅವತ್ತಿನಿಂದ ಹಿಡಿದು ಇವತ್ತಿನ ಮಟನೂ ಬಂದವು. ಯಾವುದನ್ನು ನಾವು ನಿಂದ ಮಾಡಬಾರ್ದು ಒಂದು. ಎರಡನೇದ್ದು, ಆ ದೈವಶಕ್ತಿ ಅನ್ನೋದೈತಲ್ಲ, ಒಂದು ಅಚಲವಾದಂಥ ಒಂದು ಶಕ್ತಿ ಐತಿ. ಆ ಶಕ್ತಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಅದು ಏನು ಬೇಕಾದ್ದು ಮಾಡಬಹುದು. ಇಷ್ಟು ಮಾತ್ರ ನಾವು ಮನುಷ್ಯನೊಳಗೆ ಗಟ್ಟಿ ಹಿಡ್ಕೊಳ್ಳೋದು. ಮಹಾಗಣಪತಿಯ ಜನ್ಮ ಹೆಂಗಾತು, ಮಹಾಗಣಪತಿಗೆ ಈ ರೂಪ ಹೆಂಗೆ ಬಂತು, ಮಹಾಗಣಪತಿಗೆ ಇಲಿ ವಾಹನ ಯಾಕಾತು, ಇದೆಲ್ಲವನ್ನು ನಾವು ಸ್ವಲ್ಪ ಇಲ್ಲ ಸ್ವಲ್ಪ ತಿಳ್ಕೊಂಡೆವು ಭಾರತೀಯರಾಗಿ. ಅದಕ್ಕೆ ಆ ಮಹಾಗಣಪತಿ ಅನ್ನುವಂಥ ದಿವ್ಯ ಶಕ್ತಿಯನ್ನು ಸ್ಮರಣೆ ಮಾಡಿದರೆ ನಮ್ಮ ದುರಿತಗಳು ಯಾಕೆ ದೂರ ಆಗಬಾರ್ದು? ಸಿದ್ಧಾರೂಢರು ಯಾರ ಮನಸ್ಸು ನೋಸ್ಲಿಲ್ಲರಿ ಅವರು. ಪಾರ್ಸಿ ಭಕ್ತರು ಬರ್ತಿದ್ರು, ನಾವು ಮೂರ್ತಿಗಳನ್ನು ಪೂಜೆ ಮಾಡೋದಿಲ್ಲ, ನಾವು ಕೇವಲ ಅಗ್ನಿಯನ್ನು ಪೂಜೆ ಮಾಡ್ತೀವಂತ ಹೇಳಿದಾಗ ಅವರಿಗೆ ಅಗ್ನಿ ಸ್ವರೂಪವನ್ನು ತೋರಿಸಿದರು. ಮಹಮ್ಮದೀಯರು ಬಂದು ನಾವು ಅಲ್ಲಾಹನ ಪೂಜೆ ಮಾಡ್ತೀವಂತ ಹೇಳಿದಾಗ ಅವರಿಗೆ ಆ ಅಲ್ಲಾಹನ ನಿಜ ರೂಪವನ್ನು ಬೋಧಿಸಿದರು. ವಿಷ್ಣುವನ್ನು ಆರಾಧಿಸ್ತೀವಂತ ಬಂದವರಿಗೆ ವಿಷ್ಣುವಿನ ಮಹಿಮೆಯನ್ನು ಹೇಳಿದರು. ಶಿವನನ್ನು ಆರಾಧಿಸ್ತೀವಿ ಅಂಥೇಳಿ ಬಂದವರಿಗೆ ಶಿವನ ಮಹಿಮೆಯನ್ನು ಹೇಳಿದರು. ಗಣೇಶ್ ಚತುರ್ಥಿಗೆ ಭಕ್ತರು ಮನೆಗೆ ಕರ್ಕೊಂಡು ಹೋದಾಗ ಅಲ್ಲಿ ಆ ಮಹಾಗಣಪತಿಯನ್ನು ನೋಡಿ ಆನಂದಪಟ್ಟು, ನೋಡ್ರಪ್ಪ, ಇವನಿಗೆ ಆನೆಯ ಒಂದು ಮುಖ, ಅದು ಜ್ಞಾನದ ಪ್ರತೀಕ, ಇವನಿಗೆ ದೊಡ್ಡ ಹೊಟ್ಟೆ, ಎಲ್ಲವನ್ನೂ ಸ್ವೀಕಾರ ಮಾಡುವಂಥ ಭಾವ, ಇವನಿಗೆ ನಾಲ್ಕು ಕೈಗಳು, ಚತುರ್ವಿಧವಾದ ಸೇವೆಯ ಮಹತ್ವ, ಇವನಿಗೆ ಇಲಿ ವಾಹನ. ನಾವು ಅಹಂಕಾರಿಗಳಾಗಬಾರದು. ಇವನ ತಲೆಯನ್ನು ಕತ್ತರಿಸಿದರು ನಮ್ಮೊಳಗಿದ್ದಂತಹ ಅಹಂಕಾರವನ್ನು ಕತ್ತರಿಸಿಕೊಳ್ಬೇಕು. ಎಂಥ ಒಂದು ಮಾರ್ಮಿಕವಾದಂತಹ ಬೋಧನೆಯನ್ನು ಮಾಡ್ತಿದ್ದರು. ತಿರಸ್ಕಾರ ಮಾಡಿಲ್ಲ ಯಾರನ್ನು. ಎಲ್ಲದರಲ್ಲಿಯೂ ಸಹಿತ ಧನಾತ್ಮಕವಾದಂತಹ ಒಂದು ವಿಚಾರಗಳನ್ನು ಹೇಳಿ ಅವರಿಗೆ ಇಷ್ಟವಾದಂಥ ಪದ್ಧತಿ ಒಳಗನ ಅವರು ಉದ್ಧಾರವಾಗುವಂಥ ದಾರಿಯನ್ನು ತೋರಿಸಿದ್ರು ಸಿದ್ಧಾರೂಢರು. ಹಾಗಾಗಿ ಯಾವ ಒಬ್ಬ ಮಹಾಗಣಪತಿಯ ಒಂದು ಆರಾಧನೆಯಿಂದ ನಮ್ಮ ಕಲ್ಯಾಣ ಆಗತೈತಿ ಅಂದಮೇಲೆ ಅಂತಹ ಮಹಾಗಣಪತಿಯನ್ನು ಸ್ಮರಿಸಿದ್ರೆ ನಮ್ಮ ಜನ್ಮ ಪಾವನ ಆಗತೈತಿ ಅಂತ ನನ್ನ ಮನಸ್ಸು ಹೇಳತೈತಿ.
ಮತ್ತೊಂದು ಮಹಾರಾಷ್ಟ್ರದ ಪುಣೆ ನಗರದೊಳಗಿರುವಂತಹ ದಗಡುಶೇಟ ಅನ್ನುವಂಥ ಒಂದು ಜಗದ್ವಿಖ್ಯಾತವಾದಂಥ ಮಹಾಗಣಪತಿ, ಶ್ರೀಮಂತ ದಗಡುಶೇಟ ಹಲವಾಯಿ ಗಣಪತಿ ಅಂತನ ಆ ಗಣಪತಿಯ ಹೆಸರು. ಅಂದಾಜು 130 ವರ್ಷದ ಹಿಂದೆ ಪುಣೆ ಒಳಗೆ ಒಬ್ಬ ಶ್ರೀಮಂತರು ದಗಡು ಶೇಟ್ ಅಂತ ಹೇಳ್ಕಾರ ಹಲವಾಯಿಗಳು, ಅವ್ರದ್ದು ಒಂದು ಹಲವಾಯಿ ಅಂಗಡಿ. ಎಷ್ಟು ಶ್ರೀಮಂತರಿದ್ದರು ಅಷ್ಟ ಜ್ಞಾನಿಗಳೂ ಇದ್ದರು, ಅಷ್ಟ ಸುಂದರ ಇದ್ದರು, ಅಷ್ಟ ಸದೃಢರಿದ್ದರು ಆ ದಗಡು ಶೇಟ್ ಹಲವಾಯಿಯವರು. ಅವರ ಧರ್ಮಪತ್ನಿಯಾದಂತಹ ಲಕ್ಷ್ಮೀಬಾಯಿ ಅವಳು ಸಹಿತ ಅಷ್ಟೇ ಸಾತ್ವಿಕ ಸ್ವಭಾವದವಳು. ಒಬ್ಬ ಮಗ ಇದ್ದ. ಆವಾಗಿನ ಕಾಲಕ್ಕೆ ಪ್ಲೇಗ್ ರೋಗ ಬರ್ತಿತ್ತು, ಮಹಾಮಾರಿ. ಅದು ಮಹಾಮಾರಿ ಬಂತು. ಅವರು ಒಬ್ಬ ಮಗ ಇದ್ದ, ಅವ ತೀರ್ಕೊಂಡ. ಮಗನ ಕಳ್ಕೊಂಡು ದುಃಖದೊಳಗಿದ್ದರು. ಅದ ಸಮಯದೊಳಗೆ ಇಂದೋರಿನಿಂದ ಅವರ ಗುರುಗಳು ಬರ್ತಾರಲ್ಲಿ. ಆ ಗುರುಗಳು ಇವರ ದುಃಖವನ್ನು ನೋಡಿ ಒಂದು ಮಾತು ಹೇಳಿದ್ರಂತ, ಮಗ ನಿನ್ನ ಹೆಸರು ಉಳಿಸಾಕ ಬೇಕಾಗಿದ್ದ ನಿನಗೆ, ಅದಕ್ಕೆ ಇಷ್ಟು ದುಃಖ ಆಗಕತ್ತೈತಿ, ಚಿಂತೆ ಮಾಡಬೇಡ. ಒಂದು ಸುಂದರವಾದಂಥ ಗಣಪತಿಯನ್ನು ಇನ್ನೊಂದು ದತ್ತಾತ್ರೇಯನನ್ನು ತಂದು ಸ್ಥಾಪನೆ ಮಾಡು. ಆ ಮಹಾಗಣಪತಿನ ನಿನಗೆ ಮಗ ಆಗಿ ನಿನ್ನ ಹೆಸರನ್ನು ಜಗತ್ವಿಖ್ಯಾತಿ ಮುಗುಳಿಸಿ ಅಜರಾಮರಗೊಳಿಸ್ತಾನು ಅಂತ ಗುರುಗಳ ಆಶೀರ್ವಾದ ಆತು ನೋಡ್ರಿ. ನಾ ಮೊದಲೇ ಹೇಳಿದ್ದು ನಿಮಗೆ, ದೈವಶಕ್ತಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ನಂಬಬೇಕಷ್ಟ. ಆವಾಗ ಗುರುಗಳ ಆಜ್ಞೆ ಅಂತ ಆ ದಗಡು ಶೇಟ್ ಹಲವಾಯಿಯವರು ಒಂದು ಗಣಪತಿಯನ್ನು ತಂದು ತಮ್ಮ ಮಿಠಾಯಿ ಅಂಗಡಿ ಒಳಗೆ ಸ್ಥಾಪನೆ ಮಾಡಿದರು. ಆ ಗಣಪತಿ ಪ್ರಖ್ಯಾತಿಯನ್ನು ಪಟ್ಕೊಂತ ಪಟ್ಕೊಂತ ಅದರ ಹೆಸರನ್ನು ಏನು ಬಂತಪ್ಪ ಅಂದ್ರೆ ದಗಡು ಶೇಟ್ ಅಂಥೇಳಿ ಹೆಸರು ಬಂತು. ಅದಕ್ಕಾಗಿ ಆ ಒಂದು ಮಹಾಗಣಪತಿಯನ್ನು ನಾವೆಲ್ಲರೂ ಸಹಿತ ಭಕ್ತಿಯಿಂದ ನಂಬಿದರೆ ನಮ್ಮ ಒಂದು ಜನ್ಮ ಪಾವನವಾಗತೈತಿ.
130 ವರ್ಷದ ಹಿಂದೆ ಸ್ವತಃ ದಗಡು ಶೇಟ್ ಹಲವಾಯಿ ಆ ಪುಣ್ಯಾತ್ಮರು ಸ್ಥಾಪನೆ ಮಾಡಿದಂಥದ್ದು ಒಂದು ಮೂರ್ತಿ ಇತ್ತು. ಅದಾದ ನಂತರ ಮತ್ತೊಂದು ಗಣಪತಿಯನ್ನಲ್ಲಿ ಮಾಡಿದರು. ಆ ಗಣಪತಿನೂ ಸ್ವಲ್ಪ ಏನೋ ಮುಕ್ಕಾತು ಅಂತ ತಿಳಿದು ಆ ಗಣಪತಿಯನ್ನು ವಿಸರ್ಜನೆ ಮಾಡಿ ಮತ್ತೊಂದು ಗಣಪತಿಯನ್ನು ಈಗ ಒಂದು 58-60 ವರ್ಷದ ಹಿಂದೆ ಧಾರವಾಡದ ನಿವಾಸಿಗಳಾಗಿದ್ದಂತಹ ಪರಮ ಪೂಜ್ಯ ನಾಗಲಿಂಗಾಚಾರ್ಯ ಶಂಕರಾಚಾರ್ಯ ಶಿಲ್ಪಿ ಪಂಡಿತರವರು ಆ ಮೂರ್ತಿಯನ್ನು ಆ ಪುಣೆಯೊಳಗೆ ತಯಾರು ಮಾಡಿ ಕೊಟ್ಟರು. ಧಾರವಾಡದವರು ಅವರು ಮುಖ್ಯವಾಗಿ ಗದಗಿನ ಹತ್ತಿಕ್ಕೆ ಹೊಂಬಳ ಅಂತ ಹೇಳ್ತಾರೆ, ಆ ಹೊಂಬಳದವರವರು ಧಾರವಾಡಕ್ಕೆ ಬಂದು ನೆಲೆಸಿದರು. ಮುಂದೆ ಅವರು ಪುಣೆಗೆ ಹೋಗಿ ನೆಲೆಸಿದರು. ಆ ದಗಡು ಶೇಟ ಹಲವಾಯಿ ಗಣಪತಿಯ ವಿಶ್ವಸ್ತ ಮಂಡಳಿ ಏನಿತ್ತು, ಅವರು ನಾಗಲಿಂಗಾಚಾರ್ಯ ಶಿಲ್ಪಿ ಅವರ ಕೈಯಿಂದ ಈಗಿರುವಂತಹ ಆ ಸುಂದರವಾದಂಥ ಗಣಪತಿಯನ್ನು ತಯಾರಿಸಿದರು ಅವರು. ನೋಡ್ರಿ, ಆ ಗಣಪತಿಯನ್ನು ಸ್ಥಾಪನೆ ಮಾಡುವಾಗ ಗ್ರಹಣ ಕಾಲದಲ್ಲಿ ಸಿದ್ಧಿಸಿ ತಯಾರಿಸಿದಂಥ ಯಂತ್ರಗಳನ್ನು ಆ ಗಣಪತಿಯ ಹೊಟ್ಟೆ ಒಳಗೆ ಇಟ್ಟು ವಿಶೇಷವಾದ ಸಂಕಲ್ಪವನ್ನು ಮಾಡಿ ಭಕ್ತಿಯಿಂದ ಆ ಮೂರ್ತಿಯನ್ನು ತಯಾರಿ ಮಾಡಿದಂಥ ನಾಗಲಿಂಗಾಚಾರ್ಯ ಶಿಲ್ಪಿಯವರು ಅಲ್ಲಿ ಏನು ಆ ದಗಡುಶೇಟ ಗಣಪತಿಯ ದೇವಸ್ಥಾನದೊಳಗೆ ಅದನ್ನು ಸ್ಥಾಪನೆ ಮಾಡಿದರು. ಅವತ್ತಿನಿಂದ ವಿಶೇಷವಾದಂಥ ಒಂದು ಲೀಲೆಗಳು ಆ ಕ್ಷೇತ್ರದಲ್ಲಿ ಆರಂಭವಾದವು. ಮತ್ತೊಂದು, ದಗಡು ಶೇಟ ಹಲವಾಯಿ ಅವರು ಏನಿದ್ದರು, ಅವರ ಜೊತೆ ಜಂಗ್ಲಿ ಮಹಾರಾಜರು ಅಂತ ಹೇಳ್ತಾರೆ ಒಬ್ಬ ದೊಡ್ಡ ಅವತಾರಿ ಪುರುಷರವರು, ಪೈಲ್ವಾನರಿದ್ರವರು. ಆ ಜಂಗ್ಲಿ ಮಹಾರಾಜರದ್ದು ಒಂದು ಸಂಪರ್ಕ ಇತ್ತು, ಅವ್ರ ಜೊತೆ ಕುಸ್ತಿ ಹಿಡಿತಿದ್ರಂತ, ಅಷ್ಟು ಸಲಿಗೆ ಇತ್ತು ಗುರುಗಳ ಜೋಡಿ. ಅವರೂ ಸಹಿತ ಆ ದಗಡು ಶೇಟ್ ಹಲವಾಯಿ ಅವರಿಗೆ ಆಶೀರ್ವಾದ ಮಾಡಿದರು ಅಂತ ಹೇಳ್ತಾರೆ. ಅದಕ್ಕೆ ಅಂಥ ಪುಣ್ಯಕ್ಷೇತ್ರಗಳಿಗೆ ನಮಗೆ ಹೋಗೋಕೆ ಆಗದಿದ್ರೂ ಸಹಿತ ನಾವು ಎಲ್ಲಿ ಕುಂತಲ್ಲಿಂದ ನೆನೆಸಿದ್ರೆ ಆ ದೈವಶಕ್ತಿ ನಮ್ಮನ್ನು ಅನುಗ್ರಹಿಸ್ತೈತಿ. ಇಷ್ಟು ಮಾತ್ರ ಖರೆ, ನಂಬಬೇಕು. ನಮ್ಮ ಸಾನಿಕೊಪ್ಪ ಮನೆತನದೊಳಗೆ ಗಣಪತಿಯನ್ನು ತರುವ ಪದ್ಧತಿ ಇವತ್ತಿನ ಮಟನೂ ಯಾರೂ ಇಟ್ಟಿಲ್ಲ. ಆದ್ರೆ ನಾ ಸಣ್ಣವಿದ್ದಾಗ ಈಗ ಒಂದು 16 ವರ್ಷದ ಹಿಂದೆ ಶಿರಡಿಗೆ ಹೋಗುವಾಗ ರಾತ್ರಿ ಬಸ್ನೊಳಗೆ ಹೊಂಟಿದ್ದೆ. ಹೋಗುವಾಗ ಪುನಾ ನಗರವನ್ನು ದಾಟಕತ್ತಿತ್ತು. ನನಗೇನೋ ಒಂದು ಕನಸು ಬಿತ್ತು. ಏನಂದ್ರೆ, ದಗಡು ಶೇಟ್ ಮಹಾಗಣಪತಿ ಬಂದು ನಾನು ನಿಮ್ಮ ಮನೆಗೆ ಬರ್ತೇನೋ ಅಂತ ಅಂದಂಗಾತು. ನಾನು ನಮ್ಮನ್ನ ಡಾಕ್ಟರ್ ಕಿರಣ್ ಸಾನಿಕೊಪ್ಪ ಕೂಡಿ ಹೊಂಟಿದ್ವಿ. ಆವಾಗ ಮಧ್ಯರಾತ್ರಿ 3 ಗಂಟೆ ಆಗೈತಿ, ಎಬ್ಸಿದೆ. ನನ್ನ ಕನಸಿನೊಳಗೆ ದಗಡು ಶೇಟ್ ಗಣಪತಿ ಬಂದು ನಿಮ್ಮ ಮನೆಗೆ ಬರ್ತೇನಂತ ಅಂದಂಗೆ ಆತಲ್ಲ ಅಂತ ಅಂದೆ. ಇಬ್ಬರು ಎಚ್ಚರಾಗಿ ಬಸ್ನೊಳಗೆ ನೋಡ್ತೀವಿ, ಪುನಾ ನಗರವನ್ನು ದಾಟಕತ್ತಿತ್ತು ರಾತ್ರಿ 3 ಗಂಟೆಗೆ ಬಸ್ಸು. ಏನೋ ಮೈ ರೋಮಾಂಚನ ಆದಂಥ ಅನುಭವ. ಅಲ್ಲಿಂದ ಶಿರಡಿಗೆ ಹೋಗಿ ಬಂದ್ವಿ, ಎಲ್ಲ ಮುಗೀತು. ರವಿ ಪವಾರ್ ಅಂತ ಹೇಳಿಕರ್ ಒಬ್ಬರು ನಮ್ಮ ಗೆಳೆಯರು, ಅವ್ರ ಗೆಳೆಯಾಗ ಒಂದು ಗಣಪತಿ ಬೇಕಾಗಿತ್ತು ಗಣೇಶ ಚತುರ್ಥಿಗೆ ಸ್ಥಾಪನೆ ಮಾಡಲಿಕ್ಕೆ. ಸುಂದರವಾದ ಗಣಪತಿ ಬೇಕಂಥೇಳಿ ನಾವು ಇಡೀ ಧಾರವಾಡ ತುಂಬ ಅಡ್ಡಾಡಿದ್ವಿ. ಆವಾಗ ಮದಿಹಾಳದೊಳಗೆ ನಾಗಲಿಂಗಾಚಾರ್ಯ ಶಿಲ್ಪಿ ಅಂತ ಒಬ್ಬರು ಪುಣ್ಯಾತ್ಮರದಾರ, ದೊಡ್ಡ ಕಲಾವಿದರು, ಅವ್ರ ಕಡೆ ಸಿಗಬಹುದು ಅಂತ ಯಾರೋ ಹೇಳಿದರು. ಅವ್ರ ಮನೆಗೆ ನಾವು ಹೋದ್ವಿ. ಆವಾಗ ಒಂದು ದಗಡು ಶೇಟ್ ಗಣಪತಿನ ಮಾಡಾಕತ್ತಿದ್ರು ಅವರು. ಆವಾಗ ಇದನ್ನ ಮೂರ್ತಿ ಕೊಡ್ರಿ ಅಂತ ಅಂದ್ರವರು. GS Patil ಅಂತ ಹೇಳ್ಕಾರ ಒಬ್ಬ ಪೊಲೀಸ್ ಅಧಿಕಾರಿಗಳು ಅವರ ಮಗ. ಆವಾಗ ಇಲ್ಲ, ಈ ಮೂರ್ತಿ ಕೊಡೋದಿಲ್ಲ, ಪುನಃ ಕನ ಹೋಗಬೇಕಾಗೈತಿ ಈ ಮೂರ್ತಿ, ಮತ್ತೊಬ್ಬರು ನನಗೆ ಈ ಮೂರ್ತಿಯನ್ನು ಹೇಳಿದಾರ ಅಂತ ಆ ನಾಗಲಿಂಗಾಚಾರ್ಯ ಶಿಲ್ಪಿಯವರು ಹೇಳಿದರು. ಆಯ್ತಂತ ನಾವು ಹೊಳ್ಳಿ ಬಂದ್ವಿ. ಒಂದು 6 ತಿಂಗಳ ಬಿಟ್ಟು ನಾಗಲಿಂಗಾಚಾರ್ಯ ಶಿಲ್ಪಿಯವರು ನನ್ನ ಮನೆಗೆ ಕರೆಯಾಕೆ ಕಳಿಸಿದ್ರು. ಅವರು ಕರೆದು ಅವ್ರ ಕಣ್ಣೊಳಗೆ ನೀರು ಬರ್ತಿತ್ತು. ಶ್ರೀಶೈಲ, ನಿಂದೇನೋ ಪುಣ್ಯ ಐತಿಪ್ಪ, ಈ ಗಣಪತಿ ನಿಮ್ಮ ಮನೆಗೆ ಬರ್ತಾನಂತ ಹೇಳ್ಕಾರ ಹೇಳಾಕತ್ತಾನ, ನಿಮ್ಮ ಮನೆಗೆ ಒಯ್ಯಬೇಕು ಅಂತ ನನಗೆ ಹೇಳಿಬಿಟ್ರು. ಹೇಳಿ ಆ ಸುಂದರವಾದಂಥ ದಗಡು ಶೇಟ್ ಗಣಪತಿಯ ಮೂರ್ತಿಯನ್ನು 15 ವರ್ಷದ ಹಿಂದೆ ನನಗೆ ಕೊಟ್ಟು ಕಳಿಸಿದರು. ನಾನು, ನಮ್ಮನ್ನ ಅಜೀತ್ ಸಾನಿಕೊಪ್ಪ, ಇನ್ನೊಬ್ಬನ್ನ ಕಿರಣ್ ಸಾನಿಕೊಪ್ಪ, 3 ಜನ ಕೂಡಿ ರಾತ್ರಿ 3 ಗಂಟೆ ಆಯ್ತು ರೀ. ಅದೆಲ್ಲ ದೊಡ್ಡ ಕತೆ ಐತಿ. ತೊಗೊಂಡು ಬಂದ್ವಿ. ಮನೆ ಒಳಗಿನ ಜನ ಎಲ್ಲರೂ ಉಪವಾಸ ಇರ್ಬೇಕಂತ ಹೇಳಿದರು. ಹಂಗೆ ಉಪವಾಸ ಇದ್ವಿ. ಆ ಗಣಪತಿಯನ್ನು ತೊಗೊಂಡು ಬಂದು ನಮ್ಮ ಮನೆಯೊಳಗಿಟ್ಟಿವಿ 15 ವರ್ಷದ ಹಿಂದೆ. ಇವತ್ತಿನ ಮಟಾನೂ ಸಹಿತ ಆ ಗಣಪತಿ ಹಂಗೆ ಅದಾನ ಅಂದ ಮೇಲೆ ನಿಮಗೆ ಯಾಕೆ ಇದು ವಿಷಯ ಹೇಳಾಕತ್ತೀನಿ ಅಂದರೆ, ನಮ್ಮ ಮನೆಯೊಳಗೆ ಗಣಪತಿ ಪದ್ಧತಿನೇ ಇದ್ದಿದ್ದಿಲ್ಲ. ಆದ್ರೂ ಸಹಿತ ಆ ಗಣಪತಿ ನಮ್ಮ ಮನೆಗೆ ಬಂದ ಯಾಕಪ್ಪ ಅಂದ್ರೆ ಭಕ್ತಿಯಿಂದ ನಾವು ಕರೆದಿದ್ದಕ್ಕಾಗಿ ಬಂದೋ ಅಥವಾ ನಮ್ಮ ಮನಸ್ಸು ಪರೀಕ್ಷೆ ಮಾಡೋದಕ್ಕಾಗಿ ಬಂದೋ ಗೊತ್ತಿಲ್ಲ. ಆವಾಗ ಬಸಲಿಂಗಮ್ಮ ಸಾನಿಕೊಪ್ಪ ಅವರು ಒಂದು ಮಾತು ಹೇಳಿದರು, ನೋಡಪ್ಪ ಶ್ರೀಶೈಲ, ಒಂದು ಸಾರಿ ನಾನು ಮಲ್ಕೊಂಡಾಗ ಕನಸಿನೊಳಗೆ ಹೊಳಿ ದಾಟಕತ್ತಿದ್ದೆ. ಒಂದು ಕಲ್ಲಿನ ಮೇಲೆ ಕಾಲಿಟ್ಟೆ. ಆ ಕಲ್ಲು ಏನಂತೇಳಿ ಹೊಳ್ಳಿ ನೋಡೋ ಮಟ್ಟ ಅಂದ್ರೆ ಗಣಪತಿ ಇತ್ತು. ಅದನ್ನು ತೊಗೊಂಡು ಬಗಲಾಗಿಟ್ಕೊಂಡೆ. ಎಚ್ಚರ ಆಗಿಬಿಡ್ತು. ಸಿದ್ಧಾರೂಢಪ್ಪ ಅವ್ರ ಹಂತಕ್ಕೆ ಹೋದಾಗ, ಯಪ್ಪ ಹಿಂಗೆ ಕನಸು ಬಿತ್ತರಿ ಅಂತ ಅವ್ರಿಗೆ ಹೇಳಿದೆ. ಆವಾಗ ಬಸ್ಲಿಂಗವ್ವ ನಿಮ್ಮ ಮನೆಗೆ ಗಣಪತಿ ಬರ್ತಾನ ಅಂತ ಹೇಳ್ಕಾರ ಸಿದ್ಧಾರೂಢಪ್ಪಗಳು ಹೇಳಿದ್ರಪ್ಪ ಅಂತ ಬಸ್ಲಿಂಗಮ್ಮ ಸಾನಿಕೊಪ್ಪವ್ರು ಹೇಳ್ತಿದ್ರು. ಇದೆಲ್ಲವೂ ಕಾಕತಾಳೀಯ ಅನ್ನೋರಂಗೆ ಎಷ್ಟೊಂದು ಸುಂದರವಾಗಿ ಈ ಒಂದು ಘಟನೆಗಳು ನಡೆದವು. ಅದಕ್ಕಾಗಿ ತಾವೆಲ್ಲರೂ ಸಹಿತ ಆ ಗಣಪತಿಯನ್ನು ಈ ಫೋಟೋದೊಳಗೆ ಹಾಕಿದ್ದೀನಿ, ದರ್ಶನ ಮಾಡಿರಿ. ತಮ್ಮೆಲ್ಲರ ಇಚ್ಛೆಯನ್ನು ಮಹಾಗಣಪತಿ ಪೂರ್ಣ ಮಾಡಲಿ, ನಮ್ಮೆಲ್ಲರನ್ನೂ ಹರಸಲಿ. ಸದ್ಗುರು ಸಿದ್ಧಾರೂಢರ ಕೃಪಾದೃಷ್ಟಿ ಆಗಲಿ ಅಂಥೇಳಿ ವಿಶೇಷವಾಗಿ ಬೇಡಿಕೊಳ್ತೀನಿ. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂತಹ ಸುಂದರವಾದಂತಹ ಸಿದ್ಧಾರೂಢ ಮಹಾಸ್ವಾಮಿಗಳ ಕುರಿತಾದ ಒಂದು ಗ್ರಂಥವನ್ನು ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿ ಅವರು ಬರೆದರು. ಇದರೊಳಗೆ ಬಹಳ ವಿಶೇಷವಾದಂಥ ಪ್ರಸಂಗಗಳನ್ನು, ಸಿದ್ಧಾರೂಢಪ್ಪನ ಕಾಲದೊಳಗಾದಂಥ ಪ್ರಸಂಗಗಳನ್ನು ಇಲ್ಲಿ ವರ್ಣನೆ ಮಾಡ್ಕೋತ ಹೋಗಿದ್ದಾರೆ. ಭಕ್ತರು ಹಾಡ್ತಾರೆ ನೋಡ್ರಿ. ಸಣ್ಣ ಹುಡುಗನು ಬಿನ್ನಹ ಮಾಡಲು ಅನ್ಯತೆ ಎನಿಸದೆ ನಡೆದೆಲ್ಲ, ಹೆಸರು ಕಾಳಿನ ಪ್ರಸಾದ ಉಂಡು ಮನೆತನವನೇ ಹರಸಿದೆಯಲ್ಲ, ಜಾತ್ರೆಯ ಸಮಯಕ್ಕೆ ನೀರಿರದಿರಲು ಗಂಗೆಯ ಭೂಮಿಗೆ ಕರೆದೆಲ್ಲ, ಭಕ್ತರ ಬಾಳನ್ನು ಬಂಗಾರಗೊಳಿಸುವ ಗುರುವೆ ನಿನ್ನ ಸಮ ಯಾರಿಲ್ಲ, ಸಿದ್ಧಾರೂಢನೇ ನಮಗೆಲ್ಲ ಅಂತ ಹೇಳ್ಕಾರ ಭಾಳ ಚಂದ ಹಾಡಿದರು. ಕಷ್ಟ ಬರ್ತಾವ ಜೀವನದೊಳಗೆ, ದುಃಖ ಆಗತೈತಿ ಜೀವನದೊಳಗೆ, ಇನ್ನು ಬದುಕಬಾರ್ದಪ್ಪ ಅನ್ನೋ ಮಟ್ಟಕ್ಕೆ ಹೊಕ್ಕೈತಿ ಜೀವನ. ಆದ್ರೆ ಆ ಗುರುಸ್ಮರಣೆಯನ್ನು ಮಾಡ್ಕೋತ ಇದ್ರೆ ಆ ಗುರು ಯಾವ ರೂಪದೊಳಗೆ ಬಂದ ನಮಗೆ ಅನುಗ್ರಹಿಸ್ತಾನೋ ಗೊತ್ತಿಲ್ಲ. ಅದಕ್ಕಾಗಿ ಅಂತಹ ಸದ್ಗುರುವನ್ನು ಸ್ಮರಣೆ ಮಾಡೋದನ್ನು ಬಿಡೋದು ಬೇಡ. ಬೇಕಾದಂಥ ಪ್ರಸಂಗ ಬಂದ್ರೂ ಸದ್ಗುರುನಾಥ ನಿನ್ನ ಕರುಣಾ ಇರಲಿ ಅಂತ ಹೇಳ್ಕಾರ ಅವನ ಹತ್ರ ಬೇಡಿಕೊಳ್ಳೋದು. ಇವತ್ತು 34ನೆಯ ಒಂದು ಭಾಗವನ್ನು ನಾವು ನೋಡೋದು. ಒಂದು ವರುಷ ಮಳೆ ಬೆಳೆಯಿಲ್ಲ. ಹಿಂದಿನ ವರ್ಷವೂ ಮಳೆ ಅಲಗರ್ಜಿಯಾದದ್ದರಿಂದ ಕೆರೆ ಬಾವಿಗಳು ಬತ್ತಿ ಹೋಗಿದ್ದವು. ಒಕ್ಕಲಿಗರಿಗೆ ಭೂಮಿಗೆ ಹೋದರೆ ಮುಖಕ್ಕೆ ಹೊಡೆದಂತಾಗುತ್ತಿತ್ತು. ದನಗಳಿಗೆ ಮೇವು ನೀರಿಲ್ಲ, ಜನರ ಕೈಯೊಳಗೆ ಹಣವಿಲ್ಲ, ಮನದೊಳಗೆ ಉತ್ಸಾಹವಿಲ್ಲ. ಇದನ್ನು ಕಂಡು ಸಿದ್ಧರು ಬರಗಾಲದ ದಿಸೆಯಿಂದ ಈ ವರ್ಷ ಶಿವರಾತ್ರಿ ಜಾತ್ರೆಯನ್ನು ಮಾಡುವುದು ಬೇಡ, ಲಕ್ಷಗಂಟಲೆ ಜನಕ್ಕೆ ಅನ್ನ ನೀರಿನ ತೊಂದರೆಯಾಗಬಹುದು ಎಂದು ಚಿಂತಿಸಿದರು ಅಂತ ಹೇಳಿ ಒಂದು ವಿಷಯವನ್ನು ಹೇಳ್ತಾರೆ. ಬರಗಾಲ ಬಿದ್ದಿತ್ತು, ಕೆರೆ ಹಳ್ಳ ಬಾವಿಗಳು ಬತ್ತಿ ಹೋಗಿದ್ವು. ಶಿವರಾತ್ರಿ ಜಾತ್ರೆ ಇನ್ನೊಂದು 3 ತಿಂಗಳು ಉಳಿದಿತ್ತು. ಎಲ್ಲ ಭಕ್ತರನ್ನು ಕುಂಡ್ರಿಸಿಕೊಂಡು ಸಿದ್ಧಾರೂಢಪ್ಪಗಳು ಹೇಳಾಕತ್ತಾರೆ, ಈ ಸರಿ ಶಿವರಾತ್ರಿ ಜಾತ್ರೆ ಮಾಡೋದು ಬೇಡ, ಮೊದಲೇ ಎಲ್ಲ ಕಡೆ ಸುದ್ದಿ ಮಾಡಿಬಿಡ್ರಿ, ತಾರ ಕಳಿಸ್ರಿ ಎಲ್ಲ ಊರುಗಳಿಗೆ, ಏನಂದ್ರೆ ಸಿದ್ಧಾರೂಢರ ಜಾತ್ರೆಯನ್ನು ಈ ವರ್ಷ ಮಾಡುವುದಿಲ್ಲ ಅಂಥೇಳಿ. ಯಾಕಂದ್ರೆ ಲಕ್ಷಗಟ್ಟಲೆ ಬರುವಂತಹ ಜನರಿಗೆ ನೀರಿನ ತೊಂದರೆ, ಆಹಾರದ ತೊಂದರೆ ಆಗಬಹುದು ಅಂತ ಸಿದ್ಧಾರೂಢಪ್ಪಗಳು ಒಂದು ವಿಷಯವನ್ನು ಅಲ್ಲಿ ಪ್ರಸ್ತಾಪ ಮಾಡ್ತಾರೆ ಭಕ್ತರ ಮುಂದೆ. ಆವಾಗ ಅಲ್ಲೇ ಇದ್ದಂಥ ಎಲ್ಲ ಹೆಣ್ಮಕ್ಳು ಸುಮ್ಮನೆ ಕೇಳ್ಕೊತ ಕುಂತಿದ್ರು. ತನ್ನ ಬಾಳನ್ನು ಸಿದ್ಧಾರೂಢರ ಸೇವೆಗಾಗಿ ಮುಡುಪಾಗಿ ಇಟ್ಟಿದ್ಲು ಒಬ್ಬಾಕಿ ಪುಣ್ಯಾತ್ಮಳು. ಆ ತಾಯಿ ಹೆಸರು ಹರ್ತಿ ಗ್ರಾಮದ ಹಿರೇಮಠದ ಚೆನ್ನಮ್ಮ ದೇವಿ ಅಂತ ಹೇಳ್ತಾರೆ. ಹರ್ತಿ ಗ್ರಾಮದವರು ಚೆನ್ನಮ್ಮ ಹಿರೇಮಠವರು. ಸಿದ್ಧಾರೂಢ ಪೂಳ ಹಂಗಂದ ಕೂಡಲೇ ನಗಾಕತ್ಲಂತ. ಸಿದ್ಧಾರೂಢರು ಕೇಳಿದರು, ಚೆನ್ನಮ್ಮ ಯಾಕೆ ನಗಕತ್ತೇಯವ್ವ ಅಂತ ಕೇಳಿದ್ರು. ತಂದೆ, 16 ಮೊಳದ ಗಟ್ಟಿ ಸೀರೆ ಉಟ್ಟು ಹೆಣ್ಣು ಮಕ್ಕಳಾದಂಥ ನಾವ ಬರಗಾಲಕ್ಕೆ ಹೆದರಿಲ್ಲ, 3 ಬಟ್ಟ ಕೈಪಾ ತೊಟ್ಕೊಂಡು ನೀ ಇಷ್ಟೊಂದು ಹೆದರಿಕೊಂಡು ಕುಂತೇನ ಅಂತ ಅಂದ್ಲಕ್ಕಿ. ನೋಡ್ರಿ ಎಷ್ಟು ಸಲಿಗೆ ಗುರುವಿನ ಜೊತೆ. 16 ಮೊಳದ ಗಟ್ಟಿ ಸೀರೆ ಉಟ್ಕೊಂಡು ನಾವು ಹೆಣ್ಮಕ್ಳು ನಾವೇ ಹೆದರಿಲ್ಲ, 3 ಬಟ್ಟಿನ ಕೈಪಾ ಹಾಕ್ಕೊಂಡು ನೀ ಹೆದರಾಕತ್ಯ? ನಿನ್ನ ಅವತಾರದ ಮುಂದೆ ಯಾವ ಕಾರ್ಯಗಳು ನಿಲ್ಲೋದಿಲ್ಲ ನೋಡ, ಜಾತ್ರೆ ಆಗಾಕ ಬೇಕು. ನೀರು ಇಲ್ದಿದ್ರೆ ಗಂಗಮ್ಮಗೆ ಬಾ ಅಂತ ಹೇಳು, ಅವಳೇನು ನಿನಗೆ ಮಿಕ್ಕಿ ನಿಂತಾಳನೋ ಅಂತ ಕೇಳಿದ್ಲು ನೋಡ್ರಿ ಸಿದ್ಧಾರೂಢ ಪೂರ್ಣ. ನಿನ್ನ ಮಿಕ್ಕಿ ನಿಂತಾಳ ಆಕೆ ಗಂಗಮ್ಮ, ಜಾತ್ರೆ ಆಗೋದನ ಮಂದಿ ಕೂಡೋದನ ಅಂದ್ಲಕ್ಕಿ.
70-80 ಸಾವಿರ ಜನ ದೂರದಿಂದ ಬರ್ತಾರೆ ನಿನ್ನ ದರ್ಶನ ಮಾಡ್ಬೇಕಂಥೇಳಿ, ಅವ್ರನ್ನ ನಿರಾಶೆ ಮಾಡವದೇನ? ನಮಗೆ ನಿನ್ನ ಸೇವಾ ಬೇಕು, ನಿನ್ನ ಜಾತ್ರೆ ಬೇಕು ಅಂತ ಅಂದ್ಲು ನೋಡ್ರಿ ಚೆನ್ನಮ್ಮ. ಆಕಿ ಮಾತು ಕೇಳಿ ಅಲ್ಲಿದ್ದಂಥ ಭಕ್ತರು, ಗಂಡ್ಮಕ್ಳು, ಹೆಣ್ಮಕ್ಳು ಮೈ ರೋಮಾಂಚನ ಆದಂಗೆ ಆಗಿಬಿಡ್ತು. ಡಂಬಳ ನೀಲಮ್ಮ, ಮಂಟೂರಿನ ಗದಿಗೆವ್ವ, ನೂರಾರು ಜನ ಹೆಣ್ಮಕ್ಳನ್ನು ಇದ್ದರು. ಅವರೆಲ್ಲ ಸಿದ್ಧಾರೂಢಪ್ಪನ ಪರಮ ಭಕ್ತರು. ಚೆನ್ನವ್ವನ ಮಾತಿಗೆ ಸಿದ್ಧಾರೂಢರು ನಗಾಕತ್ರು. ಕೊರ್ವಿ 3000ಪ್ಪನವರು, ಸಪಾರಿ ತುಕ್ಕಪ್ಪನವರು, ಬೆಳಮಕರ ನಾರಾಯಣಪ್ಪನವರು, ಮಂಟೂರು ಶೆಟ್ಟರು, ಉಪ್ಪಿನ ಗುರುಸಿದ್ದಪ್ಪ ಹಿಂಗೆ ಮುಖ್ಯ ಭಕ್ತರಲ್ಲಿದ್ದರು. ಅವರು ಎಲ್ಲರೂ ಅನ್ನಕತ್ತರು, ಅಪ್ಪ ನಾವು ಸಾಧ್ಯವಾದಷ್ಟು ನೀರಿನ ವ್ಯವಸ್ಥೆ ಮಾಡ್ತೇವೆ, ನಮಗೆ ಮಿಕ್ಕಿ ನಿಂತಾಗ ನೀ ಅಂತೂ ಇದ್ದೇ ಇರ್ತೀಯಲ್ಲ ಅಂದ್ರವರೆಲ್ಲರೂ. ಎಲ್ಲ ಹಿರಿಯರು ಸಹಿತ ಜಾತ್ರೆ ಮಾಡೋದನ ಅಂದರು. ಆವಾಗ ಸಿದ್ಧಾರೂಢಪ್ಪಗಳು ಅಂದರು, ಹಂಗಂದ್ರೆ ಪಾದ ಮುಟ್ಟಿ ಪ್ರಮಾಣ ಮಾಡ್ರಿ ಅಂದ್ರು ಅವ್ರು ಸಿದ್ಧಾರೂಢರು. ಗೆದ್ವಿ ಅಂದ್ರೆ ಭಕ್ತರು. ಗೆದ್ವಿ ಅಂದವರ ಸಿದ್ಧಾರೂಢರ ಪಾದಕ್ಕೆ ಬಿದ್ದ, ಯಪ್ಪ ನಾವು ಪ್ರಮಾಣ ಮಾಡಿ ಹೇಳ್ತೀವಿ, ಬೇಕಾದಂಥ ಪ್ರಸಂಗ ಬಂದರೂ ಸಹಿತ ನೀನು ಜಾತ್ರೆ ಬಿಡೋದಿಲ್ಲಪ್ಪ ಅಂದ್ಬಿಟ್ರು ನೋಡ್ರಿ. ಎಂಥ ಪ್ರಸಂಗ, ಎಂಥ ಪ್ರಸಂಗ ಅಂತ. ಬರ್ರಿ ಮರನೇ ದಿವಸ ಅಂತ ಹೇಳ್ತಾರೆ ಭಕ್ತರಿಗೆ, ಬರ್ರಿ ಎಲ್ಲರೂ ಆರತಿ ತೊಗೊಂಡು ಬರ್ರಿ ನಿಮ್ಮ ಮನೆಯಿಂದ ಅಂತ ಹೆಣ್ಮಕ್ಳಿಗೆ ಹೇಳಿದರು. ಮುತ್ತೈದೆಯರ ಮೇಳ ಕಳೀತು, ಕಲಿತು ಬಿಡ್ತಲ್ಲೆಲ್ಲ, ಜಾತ್ರೆ ಕಲ್ತಂಗೆ ಆಗಿಬಿಡ್ತು. ಮರುದಿವ್ಸ ಹಲಿಗೆ ಬಾರಿಸೋರು, ಕೊಂಬಕ್ಕೆ ಹಳಿ ಊದವರು, ಡೊಳ್ಳು ಬಾರಿಸೋರು ಕೂಡಿದರು. ಕೆರೆ ಅಂಗಳೆಲ್ಲ ತುಂಬಿ ಹೋಗಿಬಿಡ್ತು. ಪೂಜಾ ನಡೀತು. ಮಧ್ಯಾಹ್ನದ ರಣಗುಟ್ಟುವಂತಹ ಬಿಸಿಲು. ಒಂದು ಖಾಲಿ ಮಗಿಯನ್ನು ಹಿಡ್ಕೊಂಡು ಸಿದ್ಧಾರೂಢಪ್ಪಗಳು ಕೆರೆಯ ಮಧ್ಯಭಾಗದೊಳಗೆ ಹೋಗಿ ಕುಂತಾರ. ಮ್ಯಾಲೊಮ್ಮೆ ನೋಡ್ತಾರ, ಕೆಳಗೊಮ್ಮೆ ನೋಡ್ತಾರ. ಮ್ಯಾಲ ಬರೇ ಒಂದು ಅಂಗೈಯ ಅಗಲದಷ್ಟು ಬರೇ ಒಂದು ಈಟು ಮೋಡಿತ್ತಂತ. ಅದು ಒಂದು 10 ನಿಮಿಷದೊಳಗೆ ವ್ಯಾಪಿಸಿ ಬಿಸಿಲು ಅಡಿಗೆ ಮಧ್ಯಾಹ್ನ ನಸುಗತ್ಲೆ ಆದಂಗೆ ಆಗಿಬಿಡ್ತಂತ ನೋಡ್ರಿ. ಗುಡುಗಿನ ಆರ್ಭಟ ಹೆಚ್ಚಾತು. ವನಾದಾದಂಥ ಕೆರೆಯೊಳಗೆ ಸಿದ್ಧಾರೂಢಪ್ಪಗಳು ಮಗಿ ಹಿಡ್ಕೊಂಡು ಏನು ಇಳಿದಿದ್ರು, ಆಕಾಶದ ಕಡೆ ಕಣ್ಣಾಡಿಸಿ ಒಂದು ಮಾತಂದ್ರಂತ, ಮಹಾದೇವಿ ಅಂತ ಹೇಳಿ ಅಂದ್ರಂತ ನೋಡ್ರಿ. ಇಳಿದು ಬಾ ತಾಯಿ, ಭೂಮಿಯನ್ನು ತಣಿಸು ಮಾತೆ ಅಂತ ಬರೇ ಅಂದರು. ಹುಬ್ಬಳ್ಳಿ ಒಳಗೆ ಎಂದೂ ಕಾಣಲಾರದಂಥ ದಪ್ಪ ಹನಿಯ ಒಂದು ಬಿರುಸಿನ ಮಳೆ ಬರಾಕ್ ಚಾಲು ಮಾಡಿತು. 10 ನಿಮಿಷನೊಳಗೆ ಹೆಂಗೆ ಮ್ಯಾಲೆ ಹತ್ತಿ ಬಂದರು ಭಕ್ತರು, ಹೆಂಗೆ ಮಠದಾಗ ಹೊಕ್ಕೊಂಡ್ರು ಗೊತ್ತಾಗಲಿಲ್ಲ ಅಂತ ನೋಡ್ರಿ. ಡೊಳ್ಳಿನವರು ನಗಾರಿಯವರು ಒಂದೊಂದು ಕಡೆ ಹೊಕ್ಕೊಂಡ್ಬಿಟ್ರು. ಜನ ಹರ್ಷದಿಂದ ಕುಣಿದಾಡಕತ್ರ ಭಕ್ತರು. ಮತ್ತು ಮಳೆಯಾಗ ಏನು ಮೋಡನ ಕಪ್ಪಳಿಸಿ ಬಿದ್ದೈತನೋ ಅನ್ನಬೇಕು, ಹಂಗೆ ಬಿಟ್ಟು ಬಿಡ್ದಂಗೆ ಗಂಟೆಗಟ್ಟಲೆ ಮಳೆ ಹೊಡಿತು. ಮರನೇ ದಿನ ಅಂದ್ರೆ ಕೆರೆ ತುಂಬಿ ತುಳುಕಾಕತ್ತಿತ್ತು. ಆವಾಗ ಹೌದಪ್ಪ ಹೌದು, ನೀನೇ ದೇವರು, ನಂಬಿದ ಭಕ್ತರನ್ನು ಕಾಯ್ದ ಪರಮಾತ್ಮನಿ ಅಂತೇಳಿ ಸಿದ್ಧಾರೂಢಪ್ಪಗಳನ್ನು ಭಕ್ತರು ಕೊಂಡಾಡಿದರು. ಆತ್ಮಜ್ಞಾನಿಗೆ ಅನಿಮಾದಿ ಅಷ್ಟ ಸಿದ್ಧಿಗಳು ಒಲದು ಬಂದಿರ್ತಾವಂತ ಸಿದ್ಧಾರೂಢಪ್ಪಗಳು ಮೊದಲಿಂದ ಹೇಳ್ತಿದ್ರು. ಮತ್ತೊಂದು ಮಾತಂತಿದ್ರಂತ, ಆದ್ರೆ ಆತ್ಮಜ್ಞಾನಿ ಅವುಗಳನ್ನು ಯಾವಾಗೂ ತನ್ನ ಸ್ವಾರ್ಥಕ್ಕಾಗಿ ಉಪಯೋಗಿಸಿಕೊಳ್ಳೋದಿಲ್ಲ ಅಂತಲೂ ಹೇಳ್ತಿದ್ರಂತ. ಆದ್ರೆ ಮತ್ತೊಮ್ಮೆ ಮರಗತಿದ್ರಂತ, ಏನಂದ್ರೆ ಎಷ್ಟು ಆ ಅಣಿಮಾದಿ ಅಷ್ಟ ಸಿದ್ಧಿಗಳನ್ನು ಬಳಸ್ಕೊಳ್ಬಾರ್ದು ಅಂಥೇಳಿಕಾರ ಅಪೇಕ್ಷೆ ಪಟ್ಟರೂ ಸಹಿತ ಜಗತ್ತಿನ ಒಳಿತಿಗಾಗಿ ಕೆಲವೊಂದು ಸಾರಿ ಅವುಗಳನ್ನು ಉಪಯೋಗಿಸ್ಬೇಕಾಕತ್ತಿಪ್ಪ ಅಂಥೇಳಿಕಾರ ಸಿದ್ಧಾರೂಢಪ್ಪಗಳು ಬೇಸರವನ್ನು ವ್ಯಕ್ತಪಡಿಸಿದ್ರು ಅಂಥೇಳಿ ಅದನ್ನು ಕಣ್ಣಾರೆ ನೋಡಿದಂಥ ಆ ಮಂಟೂರಿನ ಗದಿಗೆವ್ವ ತಾಯಿ ಮತ್ತು ಇನ್ನೊಬ್ಬರು ಯಾರೋ ಹಿರಿಯರು ಲೇಖಕರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ ಸಿಂಧಿಗೆ ಅವರಿಗೆ ಹೇಳಿದ್ರಂತ. ಅಂದ್ರೆ ಸಿದ್ಧಿಗಳನ್ನು ಉಪಯೋಗಿಸ್ಕೊಂಡ್ರೆ ಸಿದ್ಧಾರೂಢಪ್ಪಗಳಿಗೆ ಸೇರ್ತಿರ್ಕಿಲ್ಲಂತ. ಅಂದರೆ ಎಷ್ಟೊಂದು ನಿಸ್ವಾರ್ಥ ಒಂದು ಗುರು ಆ ಸದ್ಗುರು ಸಿದ್ಧಾರೂಢರಿರ್ಬೋದು ಅಂತ. ನಮ್ಮ ಜೀವನದೊಳಗೂ ಸಹಿತ ಕೆರೆ ಹಳ್ಳ ಬಾವಿ ಕೊಳ್ಳ ಇದ್ದೇ ಇರ್ತಾವೆ. ಒಮ್ಮೊಮ್ಮೆ ತುಂಬ ತುಳುಕ್ತಿರ್ತಾವೆ, ಒಮ್ಮೊಮ್ಮೆ ಒಣಗಿ ಹೋಗಿರ್ತಾವೆ. ನಮ್ಮ ಜೀವನದೊಳಗೂ ಸಹಿತ ಒಣಗಿದಂತಹ ಆ ಆತ್ಮಜ್ಞಾನದ ಕೆರೆಯನ್ನು ಸದ್ಗುರು ಸಿದ್ಧಾರೂಢಪ್ಪಗಳು ತಮ್ಮ ಜ್ಞಾನದ ಮಳೆಯನ್ನು ಸುರಿಸಿ ತುಂಬಿ ಹರಸಲಿ ಅಂತ ಹೇಳಿಕಾರ ಅವರ ಶ್ರೀಚರಣಕ್ಕೆ ಬೇಡಿಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.